ಕಂಡಿಡ್ದವಳು ನಾನೇ ಅದನ್ನ.
ಹಾ, ಇವಳೇ ಕಂಡಿಡ್ದಿರೋದು.
ನಮ್ಮ ಈ ವೀಕೆಂಡ್ನ ಫುಲ್ ಟ್ಯಾಂಕ್ ಫುಲ್ ಫನ್ ವ್ಲಾಗ್ನ ನೀವು ಎಂಜಾಯ್ ಮಾಡಿ.
Hi guys, welcome back to my channel. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಕಂಪ್ಲೀಟ್ ವಿಡಿಯೋ ವಾಚ್ ಮಾಡಿ. ಇವತ್ತು ನಾವು ಹೋಗ್ತಿದ್ದೀವಿ ಇಶಾ ಫೌಂಡೇಶನ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ಅಂತ. ಸೊ ನೀವು ಬನ್ನಿ, ನಮ್ಮ ಎಕ್ಸ್ಪ್ಲೋರ್ ಹೇಗಿರುತ್ತೆ ಅಂತ ಆ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಈ ವೀಕೆಂಡಿಗೆ ನಾವು ಚೂಸ್ ಮಾಡ್ಕೊಂಡಿದ್ದಂಥ ಪ್ಲೇಸು ಇಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರ. ನಮ್ಮ ಮನೆಯಿಂದ ಒಂದು 70 ಕಿಲೋಮೀಟರ್ಸ್ ಇದೆ.
ಇಬ್ಬರು ಇವಾಗ ಜಾಯ್ನ್ ಆಗಿದ್ದಾರೆ.
ಹಾಯ್ ಹಾಯ್
ಹಾಯ್ ಮಾಡೋ. ನಿನ್ನ ಆಲ್ರೆಡಿ ನೋಡಿದ್ದಾರೆ ಎಲ್ಲರೂ. ನಾವು ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ ತೋರಿಸ್ತೀನಿ ನಿಮಗೆ. ಆ್ಯಸ್ ಯೂಶುವಲ್ ನಮ್ಮ ಮೇಡಮ್ಮ, ಇವಳು
ಇಲ್ಲಿ ನಮ್ ದೊಡ್ಡ ಮೇಡಮ್.
ನಮ್ಮ ದೊಡ್ಡ ಮೇಡಮ್ ಬಂದಿದ್ದಾರೆ ಈ ಸರಿ. ಅವ್ರು ಆಗ್ಲೇನೆ ಇಂಟ್ರೊಡಕ್ಷನ್ ವಿಡಿಯೋದಲ್ಲಿ ಬಂದಿದ್ದಾರೆ.
ಇಶಾ ಫೌಂಡೇಶನ್ ಮುಗಿಸ್ಕೊಂಡು ಅಲ್ಲೇ ಒಂದು ಡ್ಯಾಮ್ ಇದೆ. ಸೊ ಅಲ್ಲಿ ಡ್ಯಾಮಿಗೆ ಹೋಗಿ ಬಂದು ಮತ್ತೆ ಲೇಸರ್ ಲೈಟಿಗೆ ಈವ್ನಿಂಗ್ ಜಾಯ್ನ್ ಆಗೋಣ ಅಂತ ಹೇಳಿ. ಸೊ ಒನ್ ಡೇಯಲ್ಲಿ ಇಷ್ಟು ಕವರ್ ಮಾಡಬೇಕು ನಾವು ಪ್ಲೇಸಸ್ನ. ಒನ್ ಡೇ ಔಟಿಂಗ್ ಅಂತ ಹೇಳಿದರೆ ಆರಾಮಾಗಿ ಇಶಾ ಫೌಂಡೇಶನ್ ನೋಡಿಕೊಂಡು ಡ್ಯಾಮ್ ಹೋಗಿ ಮತ್ತೆ ವಾಪಸ್ ಬರ್ಬೋದು Bangalore ಗೆ. ಸೊ ಬನ್ನಿ ನೋಡೋಣ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಹೇಗಿದೆ ಇಶಾ ಫೌಂಡೇಶನ್ ಅಂತ ಹೇಳಿ. ನಾವು ಆ್ಯಕ್ಚುಲಿ ಕೊಯಂಬತ್ತೂರಲ್ಲಿರೋ ಈಶಾ ಫೌಂಡೇಶನ್ಗೆ ಹೋಗಿದ್ದೀವಿ, ಅಲ್ಲೂ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಹೇಗಿರುತ್ತೆ ಅಂತ ಹೇಳಿ ನೋಡೋಣ. ನಾವು ಎಲ್ಲಿ ಯಾರ ಜೊತೆಲೇ ಇದ್ದರೂ ಆ ಸ್ಮಾಲ್ ಸ್ಮಾಲ್ ಎಂಜಾಯ್ಮೆಂಟ್ಸೇ ನಮಗೆ ಮೊಮೆಂಟ್ಸ್ ಆಗಿ ಟರ್ನ್ ಆಗುತ್ತೆ. ಸೊ ಎಂಜಾಯ್ ಮಾಡಿ ಎಲ್ಲ ಸ್ಮಾಲ್ ಮೊಮೆಂಟ್ಸ್ ನಿಮ್ಮ ಲೈಫಲ್ಲಿ. ಈಗ ನಾವು ಈಶಾ ಫೌಂಡೇಶನ್ಗೆ ರೀಚ್ ಆಗ್ತಾ ಇದ್ದೀವಿ. ಸೊ ಎಂಟ್ರೆನ್ಸಲ್ಲೇ welcome board ಹಾಕಿದ್ರು. ಸೊ ಇಲ್ಲಿಂದ ಶುರುವಾಗುತ್ತೆ. ನಮಗೆ ಎಂಟ್ರಿ ಆಗ್ತಾ ದೂರದಿಂದನೇ ಕಾಣುತ್ತೆ ಐಡಲ್ಲು.
ಓಪನ್ ಪ್ಲೇಸ್ ಆಗಿರೋದ್ರಿಂದ ಎಷ್ಟು ಜನ ಇದ್ದರೂ ನಮಗೆ ಅಷ್ಟೊಂದು ಜನ ಅಂತ ಅನಿಸಲ್ಲ. ನೋಡಿ, ಆ ಕ್ಲೌಡ್ಸ್ ಮಧ್ಯ ವೆದರಿಗೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಪ್ಲೇಸು. ಪೀಸ್ಫುಲ್ಲಾಗಿರತ್ತೆ.
ಈಗ ಈಶಾಗೆ ರೀಚ್ ಆಗಿದ್ದೀವಿ.
ಈಶ್ವರ ಇದ್ದಾರೆ, ಅಲ್ಲಿ ಈಶ್ವರ ಇದ್ದಾರೆ, ನೀವು ನೋಡ್ತಾರೆ.
ಸುಂದರಾಂಗ ಚೆನ್ನು ಬಾ.
ಬಾ ಬಾ ಕಂದ, ಬಾ.
ಗ್ರೂಪ್ ಡಿಸ್ಕಷನ್ ಮಾಡ್ತಾ ಅವ್ರೆ.
ಅವನು ಏನ್ ಹೇಳ್ತಿದ್ದಾನೆ ಗೊತ್ತಾ? ಶಿವನ್ ಮುಖ ಬಂದು ಇವನ್ ತರ ಇದ್ದಂತೆ.
ಹಾ, ನಂತರ ಇದೆ ಶಿವ.
<laughs> ಯಾವ ಆ್ಯಂಗಲ್ ಇದ್ದ?
ಆಗಲ್ಲ ಇವನು.
ಅಯ್ಯೋ ನಿಂತಾರನ? ನೋ
ಹೋಯ್ತಾನೆ ಇದೆ ವಿಡಿಯೋ.
ಇಲ್ಲ. ಏಯ್
ಇಲ್ಲ ಇಲ್ಲ.
ನಂದಿ ನಂದಿ ನೋಡು.
ಬನ್ರಿ ಬನ್ರಿ, ಏನ್ ಮಾಡ್ತಾ ಇದ್ದೀರಾ? ಬೇಬಿ ಬೇಬಿ ಬೇಬಿಗೆ ನಾಚಿಕೆ ಅಂತೆ.
ಏನಾಯ್ತು ಬೇಬಿಗೆ? <laughs> ಲಚ್ಚು
ಲಚ್ಚು ನಾಚಿಕೆನಾ?
ಫೋಟೋ ತಗೊಂಡ ನೀನು? ಫೋಟೋ ತಗೊಂಡ? ಏ ಕಳ್ಳ,
ಕಾಳಿ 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 ಪಿಪಿ ಬಾ. ಎತ್ಕೋಬೇಕಪ್ಪ, ಯಾವ ಗೊಂಬೆನೂ ಬಿಡಲ್ಲ. ಅಳ್ಬೇಕು, ಬರ್ತದೆ, ಅಳ್ತದೆ, ನಗು ಅಂದ್ರೆ ನಗುತ್ತೆ.
ಇದೇ ತಾನೇ ಲೇಸರ್ ಲೈಟ್ದು?
ಹಾ, ಅದೇ ಅದೇ, ಝೂಮ್ ಹಾಕ್ಬಿಟ್ಟು ಹೇಳು.
ಹಾ
ಈ ಕಡೆ ಒಂದು ಲೇಸರ್ ಲೈಟು, ಆ ಕಡೆ ಒಂದು ಲೇಸರ್ ಲೈಟು.
ನೋಡಿ, ಇಲ್ಲೊಂದು ಲೇಸರ್ ಲೈಟು, ನೈಟ್ ಶೋ ಬರುತ್ತಲ್ಲ, ಲೇಸರ್ ಲೈಟ್ ಕಾಣಿಸ್ತಿದ್ಯಲ್ಲ ಇದು.
ಹ್ಞೂ, ಆಟೋಮೆಟಿಕ್ ಇದಿರ್ಬೇಕು, ಲೇಸರ್ ಓಪನ್ ಆಗುತ್ತೆ.
ಮೋಸ್ಟ್ಲಿ
ಶಟರ್ ಇದೆ ನೋಡು.
ಮೋಸ್ಟ್ಲಿ ಅದೇ ಇರ್ಬೇಕು.
ನೋಡಿ ಇಲ್ಲಿ ಇದೆಯಲ್ಲ ಇದು, ಮತ್ತೆ ಇಲ್ಲಿ,
ಅದೇ ಎಲ್ಲ ಇರುತ್ತೆ ಬಾಬಾ, ನೋಡ್ಬೇಕು. ಹಾ, ಆ ಥರ ಯಾವ್ದಾರ ಬರ್ತೀವಲ್ಲ
ಮತ್ತೆ ಇದು, ಇದಿಷ್ಟು ಯೂಸ್ ಮಾಡಿ ಲೇಸರ್ ಶೋ ಮಾಡೋದು.
ಇಲ್ಲಿ ಮುಗಿಸ್ಕೊಂಡು ನಾನು ನಿಮ್ಗೆ ಹೇಳಿದ್ನಲ್ಲ ಒಂದು ಡ್ಯಾಮಿಗೆ ಕರ್ಕೊಂಡು ಹೋಗ್ತೀನಿ ಅಂತ. ಸೊ ಆ ಡ್ಯಾಮಿಗೆ ಹೋಗ್ತಿದ್ದೀವಿ. ಇಶಾ ಫೌಂಡೇಶನಿಂದ ನಿಯರ್ ಬೈ ವಾಟರ್ ಪ್ಲೇಸ್ ಬೇಕು ಅಂತ ಹೇಳಿದರೆ ನೋಡಿ, ನಾನು ರೆಫರೆನ್ಸ್ ಪಿಕ್ ಹಾಕಿದ್ದೀನಿ, ಅದೇ ಶ್ರೀನಿವಾಸ ಸಾಗರ ಡ್ಯಾಮು. ಬಟ್ ಸದ್ಯ ಕ್ಲೋಸ್ ಮಾಡಿದ್ದಾರೆ, ವಾಟರ್ ತುಂಬ ಫೋರ್ಸ್ ಆಗಿ ಮಳೆ ಜಾಸ್ತಿ ಇರೋದ್ರಿಂದ ಇನ್ನೂ 2 ಮಂತ್ಸ್ ಓಪನ್ ಆಗಲ್ಲ ಅಂತೆ. ನಾವು ನೀರಲ್ಲಿ ಆಡಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದ್ವಿ. ಸೊ ಅದರಿಂದ ಎಲ್ಲೋ ಒಂದು ಕಡೆ ಪ್ಲೇಸ್ ಹುಡುಕೊಂಡು ನಿಯರ್ ಬೈ ಎಲ್ಲಿ ನೀರು ಹರಿತಾ ಇರುತ್ತೆ ಅಲ್ಲಿ ನೋಡಿಕೊಂಡು ಒಂದು ಪ್ಲೇಸ್ನ ಫಿಕ್ಸ್ ಮಾಡ್ಕೊಂಡ್ವಿ. ನೋಡಿ, ಅಟ್ಲೀಸ್ಟ್ ಇಷ್ಟು ಸಿಕ್ಕಿದ್ರೆ ಸಾಕಲ್ವ ನಮಗೆ ನೀರಲ್ಲಿ ಆಡೋಕ್ಕೆ.
ನೀರಲ್ಲಿ ಆಡ್ತೀರಾ? ಕಾಲು ಹಿಡ್ಕೊಂಡು ಆಡಿ.
ಏ ಕಡ್ಡಿ ಎಲ್ಲ.
ನಾವ್ ಎಲ್ಲೋ ಬರಕ್ ಬಂದವರು ಎಲ್ಲೋ ಬಂದಿದ್ದೀವಿ.
ಇನ್ನೇನು ಗೋಲ್ಡು, ಬೆಳ್ಳಿ, ಸಿಲ್ವರ್, ಡೈಮಂಡ್ ಇರ್ತದೆ.
ಏ ಮುಖ ನೆನೆಸ್ಕೋಬೇಡಿ,
ತಲೆಗಿಲ್ಲ ನೆನ್ಸ್ಕೊಬೇಡ್ರಿ ಅಷ್ಟೇ.
ತಲೆ ಎಲ್ಲ ನೆನೆಸ್ಬೇಡ. ಇಲ್ಲಪ್ಪ, ಯಾರು ನೆನ್ಸಿದ್ದು?
ನಾನ್ ಮೇಲೆ ಹಾಕ್ಬಿಟ್ಲು ನೋಡಿ ಅವಳು ಎಷ್ಟು ಚೆನ್ನಾಗಿ.
ಏ ಎಲ್ಲರೂ ನೋಡ್ರಿ,
ಏ ಜಾಸ್ತಿ ಹಾಕ್ಬಿಡಿ, ನಂಗೆ ಆಗಲ್ಲ.
ತಲೆ ನೆನ್ಸ್ಕೋಬೇಡಿ ಅಷ್ಟೇ.
ಹಾಕೋ ಎಲ್ಲ ನೆನ್ಸೋ ಎಲ್ಲರೂ.
ಏ ತಲೆಗೆಲ್ಲ ಹಾಕ್ಬಿಡ್ತಾನೆ. ತಲೆಗೆ ಹಾಕ್ಬಿಡ, ಮಗು ಇದ್ದಾನೆ.
ಸಾಕು ಸಾಕು. ಏ ಚಿರಾಗ್, ನೀನೊಂದ್ ಕಲ್ ಮೇಲೆ ಕೂತ್ಕೋ ಇಲ್ಲಿ.
ಬೇಡ ಬೇಡ,
ಎಲ್ಲೋ ಬಂದ್ ಆಡ್ಬೇಕು ಅನ್ಕೊಂಡು ಎಲ್ಲೋ ಬಂದಿದೀವಿ ಆಡಕ್ಕೆ.
ನೋಡ್ ನೋಡಿ ಒಳ್ಳೆ ಫುಲ್. ಏ ಹಾಕಿ ಆ ಕಡೆಯಿಂದ ಮಂಡ್ಯಕ್ಕೆ.
ನಿಮ್ಗೂ ತೋರ್ಸದ ಜಾಗ.
ಏನಾಗಲ್ಲ ಬಿಡಮ್ಮ. ಅಮ್ಮ ಇಲ್ಲಿ ನೋಡಿಲಿ ಬಂಗಾರಿ ಬೇಬಿ ಅಮ್ಮ.
ಚಳಿ ಆಗ್ತಾ ಇದೆ, ತುಂಬಾ ಚಳಿ ಚಳಿ ಆಗ್ತಾ ಇದೆ. ಹಲೋ ಅಮ್ಮು, ಚಳಿ ಆಗ್ತಾ ಇದೆ. ಈಗ ನಾನು ಪಾಪು ಎಲ್ಲರೂ ನೀರಲ್ಲಿ ಆಡ್ಕೊಂಡು ಬರ್ತಾ ಇದ್ದೀವಿ. ಹೇಗೋ ಒಂದು ಸ್ವಲ್ಪ ನೀರು ಸಿಕ್ತು, ಅದರಲ್ಲೇ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಆ್ಯಕ್ಚುಲಿ ನಾವು ಶ್ರೀನಿವಾಸ ಸಾಗರ ಡ್ಯಾಮಲ್ಲಿ ಚೆನ್ನಾಗಿ ಆಡೋಣ ಅಂದ್ಕೊಂಡ್ವಿ, ಆದರೆ ಅಲ್ಲಿ ನಿಮಗೆ ತೋರಿಸ್ದೆ ಎಲ್ಲ ಆಡೋಕ್ಕಾಗಲಿಲ್ಲ ಅಂತ. ಸೊ ಅದರಿಂದ ಇಲ್ಲೆಲ್ಲೋ ನೀರು ಹುಡುಕೊಂಡು ಎಲ್ಲೋ ಕಾಲುವೆಯಲ್ಲಿ ಆಡ್ಕೊಂಡು ಬರ್ತಾ ಇದ್ದೀವಿ. ತಿರ್ಗ ತಿರ್ಗೆ ಕಾಡು ಮನ್ಷಿ.
ಅಲ್ಲಿದ್ದಾರೆ ನೋಡಿ.
1 1 get out.
ಏ ಚಿಕ್ಕ ಮಗು ಅಂತ ಮೋಸ ಮಾಡಬೇಡಿ.
1 2 get out.
2 Next 2 One start.
Gagan One.
ಏಯ್, ಕರೆಕ್ಟಾಗಿ ಆಡು, ಉಳಿತ್ಯಾ? ಹಾ.
ಅದು ಮಜಲ್ ಇಲ್ಲಿ ಟೇರ್ ಆಗ್ಬಿಟ್ಟಿತ್ತು.
ನೋಡಿ, ಇವ್ರಿಬ್ರು ಮಾತಾಡ್ಕೊಂಡು ಹೆಂಗ್ ಆಡಿಸ್ತಾರೆ ಅವನಿಗೆ.
ಏಯ್, ಈ ಅಲ್ಲಿ ನೆಲ ಸಾಗಿಸ್ಬೇಕು.
ಸಾಗಿಸ್ಬಿಡು. 3, 2, 1, start. 1,
Christian. 3, 2, 1.
1, 2, 3.
ನಾವು ಮತ್ತೆ ವಾಪಸ್ಸು ಲೇಸರ್ ಶೋಗೆ ಹೋಗಬೇಕಾಗಿತ್ತು. ಸೊ ಹೋಗೋಷ್ಟ್ರಲ್ಲಿ ಮಳೆ ಬರ್ತಿತ್ತು. ನಾವು ಅಂದ್ಕೊಂಡ್ವಿ, ಸೊ ಮಳೆದಲ್ಲಿ ಲೇಸರ್ ಶೋ ಮಾಡ್ತಾರೋ ಇಲ್ವೋ ಅಂತ ಹೇಳಿ. ಸೊ ಸದ್ಯಕ್ಕೆ ನಮಗೆ ನಾವು ಹೋಗೋ ಅಷ್ಟ್ರಲ್ಲಿ ಮಳೆ ಸ್ವಲ್ಪ ಕಡಿಮೆ ಆಗಿ ನಿಂತಿತ್ತು. ಸೊ ಆಮೇಲೆ ಲೇಸರ್ ಲೈಟ್ ಶುರು ಮಾಡಿದರು. Laser light actually 1 hour, 7 o'clock to 8 o'clock laser show ಇರುತ್ತೆ. ನಿಮಗೆ ನಮ್ಮ ಈ ವೀಕೆಂಡ್ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching.